ನಾಳೆ ದೆಹಲಿಯ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನಾಳೆ ಕ್ಯಾಬಿನೆಟ್ ಸಭೆಯ ಬಳಿಕ ದೆಹಲಿಗೆ ತೆರಳುವಂಥ ಎರಡು ದಿನಗಳ ಕಾಲದ ಪ್ರವಾಸವನ್ನು ಹಾಕಿಕೊಂಡಿದ್ದಾರೆ. ನಾಳೆಯೇ high command ನಾಯಕರನ್ನ ಭೇಟಿಯಾಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ನಾಳೆ ಸಂಜೆ ದೆಹಲಿಯಲ್ಲಿ ಮುಖ್ಯಮಂತ್ರಿಗಳು ವಾಸ್ತವ್ಯವನ್ನ ಹೂಡ್ತಾ ಇದ್ದಾರೆ. ಜುಲೈ ಇಪ್ಪತ್ತೈದರಂದು ಭಾಗೀದಾರಿ ನ್ಯಾಯ ಸಮ್ಮೇಳನದಲ್ಲಿ ಮುಖ್ಯಮಂತ್ರಿಗಳು ಭಾಗವಹಿಸ್ತಾ ಇದ್ದಾರೆ. ಎ ಐ ಸಿ ಸಿ ಹಿಂದುಳಿದ ವರ್ಗಗಳ ಘಟಕದಿಂದ ಈ ಭಾಗೀದಾರಿ ಸಮ್ಮೇಳನ ನಡೆಯುತ್ತೆ. ಕೇಂದ್ರ ಸಚಿವರನ್ನ ಭೇಟಿ ಆಗ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳು, ಅದರ ಜೊತೆ ಒ ಬಿ ಸಿ ಘಟಕದಿಂದ ನಡೆಯುವಂಥ ಕಾರ್ಯಕ್ರಮ, ಇದರ ಮಧ್ಯೆ high command ಒಂದು ಸೌಜನ್ಯಯುತ ಭೇಟಿ ಅಂತ ಇರಬಹುದು. ಸೊ ಆ ಭೇಟಿಯನ್ನು ಕೂಡ ಮಾಡಲಿದ್ದಾರೆ. ಕಳೆದ ಬಾರಿ ಭೇಟಿ ಕೊಟ್ಟಾಗ ಇಡೀ ದೇಶದ ಮೂಲೆ ಮೂಲೆಗೂ ಕೂಡ ಒಂದು ಸಂದೇಶವನ್ನು ರವಾನೆ ಮಾಡುವ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ರು. ನಾನೇ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಅಂತ ಹೇಳಿ. ಕಳೆದ ಬಾರಿ ಹೋದಾಗ ರಾಹುಲ್ ಗಾಂಧಿಯವರು ಭೇಟಿಗೆ ಸಿಕ್ಕಿರಲಿಲ್ಲ, ಅವರು ಬೇರೆ ಪ್ರವಾಸದ ನಿಮಿತ್ತ ಅಲ್ಲಿಂದ ತೆರಳಿದ್ರು. ಹೀಗಾಗಿ ಮುಖ್ಯಮಂತ್ರಿಗಳು ಕಳೆದ ಬಾರಿ ಹೋದರೂ ಕೂಡ high command ನಾಯಕರನ್ನು ಭೇಟಿಯಾಗಲಿಕ್ಕೆ ಸಾಧ್ಯವಾಗಿರಲಿಲ್ಲ, ಅಂದರೆ ರಾಹುಲ್ ಗಾಂಧಿಯವರನ್ನು. ಇದೀಗ ಈ ಬಾರಿ ಭೇಟಿಯಾಗುವಂಥ ಪ್ರಯತ್ನದಲ್ಲಿದ್ದಾರೆ. ಬಿಹಾರದ ಚುನಾವಣೆಗಳಿದ್ದಾವೆ, ಸೊ ಹೀಗಾಗಿ ಚುನಾವಣಾ ಪ್ರಚಾರದ ಮಧ್ಯೆ ಭೇಟಿ ಸಾಧ್ಯವಾಗುತ್ತೋ ಇಲ್ವೋ. ಅದರ ಜೊತೆ ಜೊತೆಗೆ ಕೇಂದ್ರದ ಮಂತ್ರಿಗಳನ್ನು ಭೇಟಿಯಾಗಿ ರಾಜ್ಯಕ್ಕೆ ಬೇಕಾದಂಥ ಅಥವಾ ರಾಜ್ಯದ ಯೋಜನೆಗಳ ಕುರಿತಂತೆ ಚರ್ಚೆ ನಡೆಸುವಂಥ ಸಾಧ್ಯತೆಗಳಿದ್ದಾವೆ. ಇದರ ಮಧ್ಯೆ ಒ ಬಿ ಸಿ ಘಟಕದ ಕಾರ್ಯಕ್ರಮವನ್ನು ಕೂಡ ಅಟೆಂಡ್ ಮಾಡಲಿದ್ದಾರೆ.